Pratham ನನ್ನ ಶೆಡ್ಡಿಗೆ ಕರೆದಿದ್ದ ಸಿಂಧುಧರ್ ಎಂಬ ವ್ಯಕ್ತಿ, ಸಿಂಧುಧರ್ ಎಂಬಾತನನ್ನು ವಶಕ್ಕೆ ಪಡೆದಿರುವ ಜ್ಞಾನಭಾರತಿ ಪೊಲೀಸರು. ಸ್ವಾಮಿ, ನಾನೇ ಸಿಂಧುಧರ್ ಅಂದರೆ, sindhudharhosakere ಅಂದರೆ ನಾನೇ. ನಮ್ಮದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಚಿಕ್ಕ ಗ್ರಾಮ ಹೊಸಕೆರೆ. ನಾನಿರೋದು ತಿಪ್ಟೂರಿನಲ್ಲಿ. ಇಲ್ಲಿ ಒಂದು ಮೆಡಿಕಲ್ ಇಟ್ಕೊಂಡು ಜೀವನ ಕಟ್ಕೊಂಡಿದ್ದೀನಿ. ಅವ್ರೇನು ತಿಳಿಸಿದಾರಲ್ಲ, ಈ ಪೊಲೀಸ್ನವರು ವಶಕ್ಕೆ ಪಡೆದಿದ್ದಾರೆ ಅಂತ, ಅದು ನಮ್ಮನ್ನೇ ಅಂತೆ. ಲಾಠಿ ರುಚಿ ತಿಂದ ಮೇಲೆ ಪಾಠ ಕಲಿತ ದರ್ಶನ್ ಫ್ಯಾನ್ ಸಿಂಧುಧರ್. ಶಿವನಾಣೆ ಹೇಳ್ತಿದ್ದೀನಿ, ಇಷ್ಟಲಿಂಗ ಪೂಜೆ ಮಾಡ್ತೀವಿ, ಗುರು ಸಿದ್ದರಾಮೇಶ್ವರನಾಣೆ ಹೇಳ್ತಿದ್ದೀನಿ, ಮಂತ್ರಾಲಯ ಪ್ರಭು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಪಾದದಾಣೆ, ಅವ್ರ ಮೇಲೆ ಆಣೆ ಇಟ್ಟು ಹೇಳ್ತಿದ್ದೀನಿ, ಇಷ್ಟಲಿಂಗದ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ. ಪೊಲೀಸ್ನವರು ನಮಗೆ ಒಂದು ಏಟಲ್ಲ, ಒಂದು ಕೆಟ್ಟ ಪದನೂ ಬಳಸಿಲ್ಲ. ಬಹಳ ಅಂದರೆ ಬಹಳ ಗೌರವದಿಂದ ನಮ್ಮನ್ನು ನಡೆಸ್ಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಮಾಹಿತಿ ಹೇಳ್ತೀನಿ ನಿಮಗೆ. ಬೇಸರ ಏನು ಅಂದರೆ, ಕರ್ನಾಟಕದ ಪೊಲೀಸರ ಬಗ್ಗೆ ಖಂಡಿತ ಹೆಮ್ಮೆ ಇದೆ. ಅವ್ರ ಮೇಲಿದ್ದಂಥ ಹೆಮ್ಮೆ ನಮಗೆ ಜ್ಞಾನಭಾರತಿ ಪೊಲೀಸ್ನವ್ರನ್ನ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಆದಂಥ ಬಿ ಬಿ ಪಾಟೀಲ್ರು, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅವ್ರ ಹೆಸರು ಭಗವಂತರಾಯ್ ಮಾಲಿ ಪಾಟೀಲ್ ಅಂತ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಬಹಳ ಅಂದರೆ ಸಂಸ್ಕಾರವಂತ ಒಬ್ಬ ಸಬ್ ಇನ್ಸ್ಪೆಕ್ಟ್ರು. ಅವ್ರ ಬಗ್ಗೆ ಈ ಅಯೋಗ್ಯ BTVಗೆ ಗೊತ್ತಿಲ್ಲ. ಅವರು ಕರ್ನಾಟಕ ರಾಜ್ಯದ ದಕ್ಷ ಪೊಲೀಸ್ ಅಧಿಕಾರಿ ಅಂತ ಹೇಳ್ಬಿಟ್ಟು ಗೋಲ್ಡ್ ಮೆಡಲಿಸ್ಟು. ಗೋಲ್ಡನ್ನು ಬಸವರಾಜ್ ಬೊಮ್ಮಾಯಿ ಅವರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಾರೆ. ಆ ಸಂದರ್ಭದಲ್ಲಿ ಗೋಲ್ಡ್ ಮೆಡಲಿಸ್ಟ್ ಅವರು. ಅವರಿಂದ ನನಗೆ ಒಂದು ದಿವಸ ಕರೆ ಬರುತ್ತೆ. ಏನಂತ, 7ನೇ ತಾರೀಕು ಭಾನುವಾರ ನನಗೊಂದು ಕರೆ, ಸಿಂಧುಧರ್ ಈ ರೀತಿಯಾಗಿ ಒಂದು ಕಂಪ್ಲೇಂಟು ನಿಮ್ಮ ಮೇಲೆ ಕೊಟ್ಟಿದ್ದಾರೆ ಪ್ರಥಮ್ ಅವರು, ನೀವು ಬಂದು ಒಂದು ಹೇಳಿಕೆ ಕೊಡಿ ಅಂತ ಹೇಳ್ತಾರೆ. ಸರಿ ಸರ್ ಆಯಿತು ಬರ್ತೀನಿ ಅಂತ ನಾನು ಹೇಳ್ತೇನೆ. ಬಟ್ ಕಾಲಾವಕಾಶ ನನಗಿರಲಿಲ್ಲ, ಸಮಯದ ಒತ್ತಡದಿಂದ ನಾನು 7ನೇ ತಾರೀಕು ಹೋಗಲ್ಲ, ನಾನು ಸ್ಟೇಷನ್ಗೆ 13ನೇ ತಾರೀಕು ಹೋಗ್ತೇನೆ. 13ನೇ ತಾರೀಕು ಶನಿವಾರ ಹೋಗ್ತೀನಿ. 13ನೇ ತಾರೀಕು ಶನಿವಾರ ಹೋದಂಥ ಸಂದರ್ಭದಲ್ಲಿ ನೇರವಾಗಿ ನಾವು ಆ ಸಬ್ ಇನ್ಸ್ಪೆಕ್ಟರ್ನ ಭೇಟಿ ಮಾಡ್ತೀವಿ. ಬನ್ನಿ ಅಂತ ಗೌರವಪೂರ್ವಕವಾಗಿ ನಮ್ಮನ್ನು ಕರೀತಾರೆ ಜ್ಞಾನಭಾರತಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂಥ ಭಗವಂತರಾಯ್ ಮಾಲಿ ಪಾಟೀಲ್ರು. ಬನ್ನಿ ಕುತ್ಕೊಳ್ಳಿ, ಏನಾಗಿದೆ, ಇದೇನು ದೊಡ್ಡ ವಿಷಯನೇ ಅಲ್ಲ, ಆಮೇಲೆ ನೀವೆಲ್ಲ ನೋಡಿದ್ರೆ ಸಂಸ್ಕಾರವಂತರಿದ್ದಂಗೆ ಕಾಣ್ತೀರಿ, ಯಾಕೆ ನಾವು ಕರೆದಟ್ಟಿಗೆ ಬಂದು ಒಂದು ಹೇಳಿಕೆ ಕೊಟ್ಟೋಗಿದ್ರೆ ಮುಗ್ದೋಯ್ತು, ಇಷ್ಟು ದಿವಸ ಯಾಕೆ ಹೇಳಿದ್ರಿ ಅಂತ ಕೇಳ್ತಾರೆ ನನಗೆ. ನಮ್ಗೆ ಖಂಡಿತವಾಗ್ಲೂ ಆಶ್ಚರ್ಯ ಆಗುತ್ತೆ. ಪೊಲೀಸರಂದರೆ ಏನೋ ಒಂಥರ, ಪೊಲೀಸರಂದರೆ ಬರೀ ಹೊಡಿತಾರೆ ಬಡಿತಾರೆ, ಬಾಯಿ ಬಂದಂಗೆ ಕೆಟ್ಟ ಪದ, ಲಂಚ ಇತ್ಯಾದಿ ಅಂತ. ಬಟ್ ಇವರಲ್ಲಿದ್ದಂಥ ಸಂಸ್ಕಾರ, ಹೋಗಿ ಕೂತಾಗ ಕೇಳಿದ್ದು ಬೇರೆ ವಿಷಯಕ್ಕಿಂತ ಮುಖ್ಯವಾಗಿ ನೀರು ಕುಡಿತೀರಾ ಅಂದರು. ಹ್ಞೂ ಸರ್ ಅಂದೆ. ಯಾಕಂದರೆ ನಮಗೆ, ನಾನು ಹೇಳಿದೆ ಫಸ್ಟ್ ಟೈಮ್ ಸರ್ ಈ ಥರ ಕಂಪ್ಲೇಂಟು ಇತ್ಯಾದಿ ನಮ್ಮ ಲೈಫಲ್ಲಿ ನೋಡ್ದಾರಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದಲ್ಲೇ ಚಿಕ್ಕ ಪುಟ್ಟ ತಪ್ಪು ಮಾಡಿರ್ತೀವಿ ಹೊರತು ಈ ರೀತಿ ಸ್ಟೇಷನ್ ಮೆಟ್ಲೇರೋ ಥರ ಕಂಪ್ಲೇಂಟ್ ಯಾರೋ ಒಬ್ಬ ನನ್ನ ಮೇಲೆ ಕೊಡ್ತಾನೆ ಅನ್ನೋ ಥರ ನಮ್ದು ಯಾವುದೂ ಆಗಿಲ್ಲ. ಹಾಗಾಗಿ ಈ ರೀತಿ ಆಯಿತು ಅಂತ ಹೇಳ್ಕೊಳ್ತೀವಿ. ಬನ್ನಿ ಕೂತ್ಕೊಳ್ಳಿ ಅಂತ ಕೂರಿಸಿ ಆ ಒಂದು ನೀರಿನ ಬಾಟ್ಲ್ ಕೊಡ್ತಾರೆ. ನಾವು ನೀರು ಕುಡಿತೀವಿ, ಮತ್ತು ಕಾಫಿ ಕೊಡ್ತಾರೆ. ಬಹಳ ಸೌಜನ್ಯ ಸಂಸ್ಕಾರಯುತವಾಗಿ ನಮ್ಮನ್ನು ನಡೆಸ್ಕೊಳ್ತಾರೆ. ಇದು ಗುರು ರಾಘವೇಂದ್ರ ಸ್ವಾಮಿಗಳ ಆಣೆ, ಇಷ್ಟಲಿಂಗದ ಮೇಲೆ ಗುರು ಸಿದ್ದರಾಮೇಶ್ವರನ ಆಣೆ, ಸತ್ಯ ಇದು. ಅದಾದ ಮೇಲೆ ಪ್ರಥಮ್ ಅವ್ರ ಎಂಟ್ರಿ ಆಗುತ್ತೆ. ಪ್ರಥಮ್ ಅವ್ರಿಗೆ ಹೇಳ್ತಾರೆ, 2 ನಿಮಿಷ ಕೂತ್ಕೊಳ್ಳಿ, ಇವ್ರ ಜೊತೆ ವಿಷಯ ಮುಟ್ಟಿಸ್ತಾ ಇದ್ದೀನಿ, ಏನೇನಾಯಿತು ಏನು ಮಾಡಬೇಕಂತ ಕೇಳಿದ್ರು. ನಾ ಹೇಳಿದೆ, ಆತ ಖಂಡಿತವಾಗ್ಲೂ ಆತನ ಎಲ್ಲ ಆಟಿಟ್ಯೂಡ್ ಏನಿತ್ತು ಅಥವಾ ಆತನ ಬಿಗ್ ಬಾಸ್ನಲ್ಲಿ 2016ರಲ್ಲಿ ನಡೆಯುತ್ತೆ ಆ ಸಮಯದಲ್ಲಿ ಆತನ ನಾನು ಗಮನಿಸಿದ್ದಕ್ಕೆ ಕನ್ನಡ ಹೋರಾಟ ಆಗ್ಬೋದು, ಕನ್ನಡ ಅವರ ಭಾಷೆ ಹಿಡಿತ ಮಿಡಿತ, ಆ ಜ್ಞಾಪಕ ಶಕ್ತಿ ಕೆಲವೊಂದೆಲ್ಲ ನೋಡಿದಾಗ ಆತನಿಗೆ ಅಭಿಮಾನಿ ನಮಗೆ ಗೊತ್ತಿಲ್ಲದಂಗೆ ಆಗ್ಬಿಟ್ಟಿದ್ವಿ. ಬರೀ ಆತನ ಆಟಕ್ಕೆ, ಆತನ ವೈಯಕ್ತಿಕಲ್ಲ. ಸೊ ಅದೇ ವಿಷಯ ಇಟ್ಕೊಂಡು ಅನುಚಿತವಾಗಿ ನಡೆಸ್ಕೊಂಡ್ರಲ್ಲ, ಆ ಒಂದು ವಿಷಯ ಇಟ್ಕೊಂಡು ನಾನು ವೀಡಿಯೋ ಮಾಡಾಕಿರ್ತೀನಿ. ನಿಮ್ಮ ಘನತೆಗೆ ಧಕ್ಕೆ ಬರುತ್ತೆ, ಆ ಧಕ್ಕೆ ಮುಕ್ತರಾಗಬೇಕು ಅಂದರೆ ಈ ರೀತಿ ನಡ್ಕೋಬೇಡಿ ಅಂತ ನಾನು ಒಂದು ವಿಷಯ ಹೇಳಿರ್ತೀನಿ. ಅದ್ರ ಜೊತೆಗೆ ಒಂದು ವಿಷಯ ಹೇಳ್ತೀನಿ, ನೀವು ಈ ರೀತಿ ನಡ್ಕೊಳ್ಳುವಾಗ ಒಂದು ಹೆಣ್ಣಿನ ಜೊತೆ ಅವ್ರಿಗೆ ಇಷ್ಟ ಇಲ್ದಲೆ ಕೇಕ್ ತಿನ್ನಿಸೋದಾಗ್ಬೋದು, ಹಾಕ್ಕೊಂಡು ಇಸ್ಕೋದು ಅಥವಾ ಹಗ್ಗಂತ ನೀವು ಕರ್ಕೊಳ್ಳಿ, ನಮಗೇನು ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ನಮಗೆ ಬೇಡ ಸ್ವಾಮಿ, ನಮಗೆ ಈಗಲೇ ಸಾಕಾಗೋಯ್ತು 15 ದಿವಸಕ್ಕೆ. ಅದೇನೋ ಹೇಳ್ತಾರಲ್ಲ, ಮಾಡಬಾರದು ಇದಕ್ಕೆ ನಾವು ಇಲ್ಲಿ ಈಗ BTV bucket TV ಅಂತ ನೀವು ಜನ ಕರೀತಾರೆ, ನಾನಲ್ಲ, ಅವ್ರು ಕರೆದ್ಮೇಲೆ ಮುಗ್ದೋಯ್ತು ನೀವು ಅದೇ ಬೇವರ್ಸಿ ಅಂತಲೂ ಕರೀತಾರೆ, ಇನ್ನೂ ಇತ್ಯಾದಿ ಕರ್ಕೊಳ್ಳಿ. ನಿಮಗೆ ಏನು ನೈತಿಕತೆ ಇಟ್ಕೊಂಡು ಈ ಒಂದು ವಿಡಿಯೋ ಹಾಕಿದ್ದೀರಿ? ನಂದು ಒಂದು ಚಾನಲ್ ಇದೆ, MM Kannadiga ಅಂತ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಅಕೌಂಟ್ ಇದೆ, ಇನ್ಸ್ಟಾಗ್ರಾಮ್ನಲ್ಲೂ MM Kannadiga ಅಂತ, MM ಅಂದರೆ MANONMANI ಅಂತ ಹೀಗೇನೆ ಇಟ್ಟಿರೋದು, ದೇವ್ರ ಹೆಸರು ಇರಲಿ. ಸೊ ಅದನ್ನು ನೀವು ನೋಡಿ, ನಿಮ್ಗೆ ಆ ಒಂದು ವಿಷಯನ ಅಥವಾ ವಿಡಿಯೋನ ಪ್ರಥಮ್ ಅವ್ರಿಗೆ ನಿಮಗೆ ಕಳಿಸ್ಕೊಟ್ಟಿರ್ತಾರೆ. ಅದನ್ನು ನೀವು ವೆರಿಫೈ ಮಾಡಿ, ಈತ ನಿಜವಾಗ್ಲೂ ಇವರು ತಿಳಿಸೋ ಥರ ಪೊಲೀಸರಿಂದ ಒದೆ ತಿಂದೋಣ, ಲಾಠಿ ಏಟು ಬಿದ್ದಿದೆಯಾ ಇತ್ಯಾದಿ ಎಲ್ಲ ನೀವು ಕೇಳಿಕೊಂಡು ಅದಾದಮೇಲೆ ಪೋಸ್ಟ್ ಮಾಡಬೇಕು. ಇಲ್ಲಿ ಬರ್ತಿರೋ ಒಂದೊಂದು ವಿಷಯ ಹೆಂಗಿದೆ ಅಂದರೆ ಅಸಹ್ಯ ಅನ್ನಿಸ್ತೈತೆ. ಈ ಚಾನಲ್ಗಳು ಇವತ್ತು ಯಾವ ಮಟ್ಟಕ್ಕೆ ಬಂದು ಮುಟ್ಟಿದಾವೆ ಅಂತ ನನಗೆ ವಿಡಿಯೋ ಮೂಲಕ ಪ್ರಥಮ್ಗೆ ಕ್ಷಮೆ ಇದು ಕೇಳಿದ್ದೀನಿ. ಯಾವ ರೀತಿ ಕೇಳಿದ್ದೀನಿ?
ಪ್ರಥಮ್ನವ್ರನ್ನ ಇದ್ರು. ಹಾಗಾಗಿ ಅವರು ಅಲ್ಲಿ ನಡ್ಕೊಂಡಂಥ ರೀತಿ ಇವತ್ತಿಗೂ ನಮಗೆ ಪ್ರೀತಿ ಇದೆ, ಮುಂದಕ್ಕೂ ಇರುತ್ತೆ. ಆ ಅಭಿಮಾನ ಅವತ್ತು ಇತ್ತು, ಇವತ್ತು ಇತ್ತು, ಮುಂದಕ್ಕೂ ಇರುತ್ತೆ. ಆದರೆ ಯಾವುದೋ ಒಂದಷ್ಟು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನಾವು ನೋಡಿದಂಥ ರೀಲ್ಸಲ್ಲಿ ನನಗೆ ಅವರು ಘನತೆಗೆ ಧಕ್ಕೆ ತರುತ್ತಂತಕ್ಕಂಥ ನೋವು ಸತ್ಯವಾಗ್ಲೂ ಆಗಿದ್ದು ಸತ್ಯ. ಅದೇ ವಿಷಯವನ್ನು ನಾನು ಇಟ್ಕೊಂಡು ವಿಡಿಯೋ ಮಾಡಿ, ಪ್ರಥಮ್ ಅವರೇ ನಿಮ್ಮ ಘನತೆಗೆ ಧಕ್ಕೆ ತರ್ತಾ ಇದೆ ಈ ವಿಷಯ, ನಿಮ್ಮ ನಾನು ಇವರ ವಿಷಯವಾಗಿ ಮನಸ್ಸಿಗೆ ನಾನು ಮಾತಾಡಿದ ಕೆಲವು ಮಾತುಗಳು ನೋವುಂಟು ಮಾಡಿ. ಪ್ರಥಮ್ ಅವರ ವಿಷಯದಲ್ಲಿ ನಾನೇನು ಹೇಳಿದ್ದೆ, ನಿಮ್ಮ ಅಪ್ಪನೇ ನಿಮ್ಮನ್ನ ಒಡಬಿಟ್ಟು ಆಚೆ ಹಾಕಿದ್ದಾರೆ ಇಂಥ ಎಲ್ಲ ವಿಷಯದಲ್ಲಿ ಎಲ್ಲ ಪದಗಳು ನಿಮಗೆ ನೋವು ಕೊಟ್ಟಿದ್ರೆ ಈ ಮೂಲಕ ನಾನು ಕ್ಷಮೆ ಯಾಚಿಸ್ತಾ ಇದ್ದೀನಿ.
ಪ್ರಥಮ್ ನಡ್ಕೊಂಡಂಥ ರೀತಿ ನಾನು ಈಗಲೂ ಖಂಡಿಸ್ತೀನಿ. ಪ್ರಥಮ್ ಆ ರೀತಿ ನಡ್ಕೋಬಾರ್ದಿತ್ತು, ಅದನ್ನೇ ನಾನು ಹೇಳಿದ್ದೆ. ಆದರೆ ಆ ಹೇಳೋ ಬರದಲ್ಲಿ ನಾನೇನು ಮಾಡಿದ್ದೀನಿ, ಅವರಪ್ಪ ವಿಷಯದಲ್ಲಿ ಅವರೇ ಒಮ್ಮೆ ಹೀಗೆ ಆ ಬಿಗ್ ಬಾಸ್ ಸಮಯದಲ್ಲಿ ನಮ್ಮಪ್ಪ ಹೊಡೆದ್ಬಿಟ್ಟು ಆಚೆ ಹಾಕಿದ್ರು ಚಪ್ಪಲಿನಲ್ಲಿನೋ ಏನೋ ಇತ್ತು, ಆ ವಿಷಯ ಇಟ್ಕೊಂಡು ನಾನೇ ಹೇಳಿದೆ, ನಿಮ್ಮ ಅಪ್ಪನೇ ಚಪ್ಪಲಿನಲ್ಲಿ ಹೊಡೆದು ಆಚೆ ಹಾಕಿದ್ರು, ಇಂಥ ಸಂದರ್ಭದಲ್ಲೂ ಕೂಡ ನಾವು ನಿಮಗೆ ಬೆಂಬಲಿಸಿದ್ದೀವಿ ಬಿಗ್ ಬಾಸ್ ಸಮಯದಲ್ಲಿ ಅಂತ ಭಾಳ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೂ ಮೇಲೆ ಅವ್ರಿಗೆ ನೋವಾಗಿದೆ, ಅದು ಇದು ಅಂದರು. ಆಯ್ತಪ್ಪ, ನಾನು DBoss ಅಥವಾ ದರ್ಶನ್ ಅವರ ಅಭಿಮಾನಿ ಅಲ್ಲ, ನಾನು ನಿನಗೆ ನೇರವಾಗಿ ಕೇಳಿದ್ದು ನಿಮಗೇನು ನೈತಿಕತೆ ಉಳಿಯುತ್ತೆ ಒಬ್ಬರು ಈ ರೀತಿ ಅನುಚಿತವಾಗಿ ಒಬ್ಬರ ಜೊತೆ ಈ ಥರ ಮೀಡಿಯಾಗಳಿದ್ರೂ ಆ ಒಂದು ಮೀಡಿಯಾಗಳ ಮುಂದೆನೇ ಅಸಹ್ಯವಾಗಿ ನಡ್ಕೊಳ್ಳೋ ರೀತಿ ಯಾವ ರೀತಿ ಬಿಂಬಿಸುತ್ತೆ, ನಿಮ್ಮ ಘನತೆಗೆ ಧಕ್ಕೆ ಬರುತ್ತೆ ಅಂತ ಹೇಳಿದ್ದೀನಿ ಹೊರತು ನಾನು ದರ್ಶನ್ ಅಭಿಮಾನಿ ಅಂತ ಆ ವಿಡಿಯೋದಲ್ಲಿ ಎಲ್ಲೂ ಹೇಳಿಲ್ಲ. ಅಟ್ the same time ನಾನು ದರ್ಶನ್ ಅವರ ಅಭಿಮಾನಿ ಆಗಿರಲಿಲ್ಲ ಸ್ವಾಮಿ. ಆ ವಿಡಿಯೋ ಮಾಡಬೇಕಾದ್ರಾಗ್ಬೋದು, ಈ ಒಂದು BTVಲಿ ಇದು ಬಿತ್ತರ ಆಗೋ ಸಮಯ ತನಕ ನಾನು ಡಿ ಬಾಸ್ಗಲ್ಲ, ಎಂಟೈರ್ ದೇಶದ ಅಭಿಮಾನಿ, ದೇಶಾಭಿಮಾನಿ, ನಾನು ಭಾಷಾಭಿಮಾನಿ, ಕನ್ನಡದ ಭಾಷೆಗೇನಿದೆಯಲ್ಲ ಆ ಒಂದು ಶ್ರೀಮಂತಿಕೆಗೆ ನಾನು ಅಭಿಮಾನಿ, ನನ್ನ ರಾಜ್ಯಕ್ಕೆ ನಾನು ಅಭಿಮಾನಿ, ನನ್ನ ಕನ್ನಡಿಗರಿಗೆ ಎಲ್ಲರಿಗೂ ಅಭಿಮಾನಿ. ಯಾಕೆ ಗೊತ್ತಾ, ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಹಳ್ಳಿನಲ್ಲಿ, ಅಲ್ಲಿ ಮಾತಾಡಿದ್ದು ಒಂದೇ ಕನ್ನಡ. ಇಲ್ಲಿ RCBನ ನಾವು ಫಾಲೋ ಮಾಡ್ತಿದ್ದೀವಿ, ಅರ್ಥ ಮಾಡ್ಕೊಳ್ಳಿ. RCB followers ನಾವು. RCB ಯಾವತ್ತೂ RCB ನಮ್ಮ ಟೀಮ್ ಆಗಿರುತ್ತೆ, ಅಥವಾ ಅದೇ ಒಂದೇ ಟೀಮ್ ನಮ್ಮ ಫೇವ್ರೇಟ್ ಟೀಮ್ ಆಗಿರುತ್ತೆ. ಅಲ್ಲಿ ಯಾರಿರ್ಬೋದು, ಯಾರು ಹೋಗ್ಬೋದು. ಕನ್ನಡಿಗರು ಇದ್ದರೆ ಖುಷಿ ಪಡ್ತೀವಿ, ಕನ್ನಡಿಗರು ಇಲ್ಲ ಅಂದಾಗ ಕನ್ನಡಿಗರಿಗೆ ಅಂತಲೇ ಮಾಡಿದಂಥ ಟೀಮಲ್ಲಿ ಕನ್ನಡಿಗರು ಇಲ್ದಿದ್ರೆ ಬೇಸರ. ಆದರೆ ಅದೊಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ನಡೀತಿರೋ ಒಂದು cricket tournament. So IPL ಅನ್ನೋ ಒಂದು ದೊಡ್ಡ ಇದು. ಅಲ್ಲಿ ನಾವು RCBಗೆ ಹೇಗೆ 16 ಸರಿ ಸೋತರು, 17 ಸರಿ ಸೋತರು, 50 ಸರಿ ಸೋತರು ಫ್ಯಾನ್ ಆಗಿರ್ತೀವೋ, ಅದೇ ರೀತಿ ಕೆಲವೊಮ್ಮೆ ನಮ್ಮ ಭಾಷೆ ಅಂತ ಬಂದಾಗ ಅದು ಯಾವ ರೀತಿ ಇದ್ರೂ ಅಕ್ಸೆಪ್ಟ್ ಮಾಡ್ತೀವಿ, ಅದನ್ನು ಗೌರವಿಸ್ತೀವಿ. ನಮ್ಮ ಭಾಷೆ ಮೇಲೆ ನಮ್ಗೆ ಹಿಡಿತಾ ಇದೆ, ಪ್ರೀತಿ ಇದೆ, ಅದು ನಮ್ಮ ಭಾಷೆ ಕಣ್ರಿ. ಹಾಗಾಗಿ ನಾನು ನಿಮ್ಗೆ ಹೇಳಿದಂಥ ಮಾಹಿತಿ ಅಥವಾ ನೀವು ತಿದ್ಕೊಳ್ಳಿ ಅಂತ ಹೇಳಿದ್ನೆ, ನೀವು ತಪ್ಪಾಗಿ ತೊಗೊಂಡು ನಮ್ಮ ಅಪ್ಪಂಗೆ ಹಂಗಂದ್ರು ಹಿಂಗಂದ್ರು, ಇದರಿಂದ ನನಗೆ ಬಿಸ್ನೆಸ್, I mean ಸಿನಿಮಾದಲ್ಲಿ ಪ್ರೊಡ್ಯೂಸರ್ಗಳು ಸಮಸ್ಯೆ ಮಾಡ್ತಿದ್ದಾರೆ, ಏನೇನೋ ಹೇಳ್ಕೊಂಡ್ರಿ ಪೊಲೀಸವ್ರ ಮುಂದೆ, ಏನೇ ಇರಲಿ. ಅದಾದಮೇಲೆ ಇಬ್ಬರನ್ನೂ ಕೂರಿಸಿದ್ರು, ಮಾತಾಡ್ಸಿದ್ರು. ಪ್ರಥಮ್ ಅವರೇ ನೀವೇನು ಹೇಳಿದ್ರಿ? ಸರ್ ನೀವು ಹಿರಿಯರಿದ್ದೀರಿ, ನಾವು ಲಾಯರ್ ಕರ್ಕೊಂಡೋಗಿದ್ದೀವಿ ಇಬ್ಬರನ್ನ, ಆ ಥರ ಇದ್ದರೆ ಬೇಲು ಇತ್ಯಾದಿ ಮೂವ್ ಮಾಡೋಣ ಇಮಿಡಿಯೇಟು, ನಾವು ಕಾನೂನಾತ್ಮಕ ಹೋಗೋಣ ಅಂತ. ಬಟ್ ಅಲ್ಲಿ ಎಲ್ಲ ಇಲ್ಲ ಆಯಿತು, ಅವರು ಸಾರಿ ಕೇಳಿದ್ರೆ ಸಾಕು, ಕ್ಷಮೆ ಕೇಳ್ಬಿಡ್ಲಿ ಸಾಕು ಅಂದರು. ಸರಿ, ಅಲ್ಲಿ ಮುಗೀತು. ನಾವು ಈ ರೀತಿಯಾಗಿ ಬರ್ಕೊಡ್ತೀವಿ, ಇದನ್ನ ಇಲ್ಲಿ ಹಾಕಿರ್ತೀವಿ, ನೀವು ನೋಡ್ಕೋಬೋದು. ಬರ್ಕೊಟ್ಟಾದಮೇಲೆ ಪ್ರಥಮ್ ಅವರು ಒಂದು ವೀಡಿಯೋ ಬೈಟ್ ಕೇಳ್ತಾರೆ. ನಾ ಹೇಳಿದೆ, ಪ್ರಥಮ್ ಅವ್ರ ವಿಷಯದಲ್ಲಿ ಅವರ ಘನತೆಗೆ ಧಕ್ಕೆ ತರುತ್ತೆ, ಆ ವಿಷಯವಾಗಿ ನಾನು ಮಾತಾಡಿದ್ದೀನಿ. ಅವ್ರು ಹೇಳಿದ್ರು, ನಮ್ಮ ಅಪ್ಪನ ಚಪ್ಪಲಿ ಹೊಡೆದ್ರಲ್ಲ ಆ ವಿಷಯ ಹೇಳಿದ್ರಲ್ಲ ಅದು ಹೇಳಿ ಅಂತ. ಖಂಡಿತ ಅದನ್ನೂ ಹೇಳ್ತೀನಿ ಅಂತೇಳಿ, ನಿಮ್ಮಪ್ಪ ನಿಮ್ಮನ್ನು ಚಪ್ಪಲಿ ಹೊಡೆದು ಆಚೆ ಹಾಕಿದ ಸಂದರ್ಭದಲ್ಲಿ ಕೂಡ ನಾವು ನಿಮಗೆ ಬಿಗ್ ಬಾಸ್ ಸಮಯದಲ್ಲಿ ಸಪೋರ್ಟ್ ಮಾಡಿದ್ವಿ. ಅವತ್ತಿಂದ ನಿಮ್ಮನ್ನು ಯಾರೆಲ್ಲ ಬಿಗ್ ಬಾಸ್ ಮನೆ ಒಳಗಡೆ ದ್ವೇಷಿಸ್ತಿದ್ರು ಅವ್ರನ್ನ ನಾವು ಇವತ್ತಿಗೂ ಈ ಕ್ಷಣಕ್ಕೂ ದ್ವೇಷಿಸ್ತಿದ್ದೀವಿ ಅಂತ ಬಹಳ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀನಿ. ಅವ್ರ ಜೊತೆ ಗಂಟೆಗಟ್ಟಲೆ ಮಾತಾಡಿದ್ದೀವಿ, ಎಲ್ಲನೂ ಹೇಳಿದ್ದೀನಿ. ಆ ಟ್ಯಾಲೆಂಟ್ನ ನೀವು ಸರಿಯಾಗಿ ಬಳಸ್ಕೊಂಡ್ರೆ ನೀವೆಲ್ಲೋ ಹೋಗ್ತೀರಂತ ಬಹಳ ತಿಳಿ ಹೇಳಿದೆ ಅವ್ರಿಗೆ. ಇದೆಲ್ಲ ಮುಗೀತು. ಒಂದು ವೀಡಿಯೋ ಬೈಟ್ ಕೇಳಿದ್ರು, ಅದನ್ನು ಹೇಳಿದ್ವಿ, ಬಂದ್ವಿ. ಎವ್ರಿಥಿಂಗ್ is cleared, ಸರಿನಾ? ಇದು ಕರೆಕ್ಟಾಗಿ ಆಗಿದ್ದು 13ನೇ ತಾರೀಕು ಶನಿವಾರ.
ಅದಾದಮೇಲೆ ಯಥಾಸ್ಥಿತಿ ನಮ್ಮ ಕೆಲಸ ಕಾರ್ಯಗಳು ಮಾಡ್ಕೊಂಡಿದ್ವಿ, ಅವರು ಅವ್ರ ಕೆಲಸ ಮಾಡ್ಕೊಂಡಿರ್ತಾರೆ. ಆದರೆ ಏನಾಗುತ್ತೆ, ನಿನ್ನೆ ಡೇಟ್ ಹೇಳೋದಾದರೆ 18ನೇ ತಾರೀಕು ಜುಲೈ ಗುರುವಾರ ಒಂದು ಯಾವುದೋ ಒಂದು ಲಿಂಕಲ್ಲಿ ಕಳಿಸಿದ್ರು ನಮ್ಮ ಸ್ನೇಹಿತರು, ಬ್ರದರ್ ಸರ್ ಈ ಥರ ನಿಮ್ಮದು ಬರ್ತಾ ಇದೆ ನೋಡಿ ಅಂತ. ಸರಿ ನೋಡ್ತೀನಿ, ಅಲ್ಲೇನಪ್ಪ ಇದೆ ಅಂದರೆ, ಲಾಟಿ ರುಚಿ ತಿಂದ ಮೇಲೆ ಪಾಠ ಕಲಿತ ದರ್ಶನ್ ಫ್ಯಾನ್ ಸಿಂಧುಧರ್. ನನಗೆ ಯಾರು ಕೊಟ್ಟರು ಲಾಟಿ ಏಟು? ಈ BTVಗೆ ಯಾರು ಹೇಳಿದ್ರು? ಪ್ರಥಮ್ ಅವರು ಹೇಳಿರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಪ್ರಥಮ್ ಅವರು ಮುಂದೆನೇ ಆಗಿದ್ದಿದ್ದಲ್ಲ. ಪ್ರಥಮ್ ಅವ್ರು ಬರ್ತಾರೆ, ಎಲ್ಲ ಮಾತಾಡ್ತೀವಿ, ನಿಮಗೆ ನೋವಾಗಿದ್ರೆ ಕ್ಷಮೆ ಕೇಳ್ತೀವಿ, ನಾವು ಯಾವುದೇ ರೀತಿ ದರ್ಶನ್ ಫ್ಯಾನ್ ಆಗಿ ನಿಮಗೇನೂ ಅಂದಿಲ್ಲ, ಎಲ್ಲ ಭಾಳ ಬಿಡಿಸಿ ಬಿಡಿಸಿ ಹೇಳಾದ್ಮೇಲೆ ಒಂದು ವೀಡಿಯೋ ಬೈಟ್ ತೊಗೊಂಬಿಟ್ಟು ಅವರು ಹೊರ್ಟೋಗ್ತಾರೆ, ನಮ್ಮಷ್ಟು ನಾವು ಹೊರಟು ಬರ್ತೀವಿ, ಮುಗ್ದೋಗುತ್ತೆ. ಆದರೆ ಈ BTVಗೆ ಲಾಟಿ ರುಚಿ ತಿಂದಿದ್ದು ಯಾರು? ಲಾಟಿ ರುಚಿ ತಿನ್ನೋಕ್ಕೆ ಇವ್ರು ಬಂದಿದ್ರಾ, ಅಥವಾ ಇವರ ಒಂದು ಆ ಒಂದು ಸ್ಟುಡಿಯೋ ಏನಾರ ಇದ್ದರೆ BTVದು ಅಲ್ಲೇನಾರು ಕರೆದು ಅಲ್ಲೇನೋ ಜೈಲ್ ಸೆಟಪ್ ಮಾಡಿ ಅಲ್ಲಿ ಕರೆದು ನಮ್ಮನ್ನೇನಾರು ಹೊಡೆದ್ರ? ಈ ಎಲ್ಲ ನೂರಾರು ಪ್ರಶ್ನೆಗಳು ಮೂಡುತ್ತೆ. ಇದ್ರ ಹಿಂದೆ ಇರೋ ಕುತಂತ್ರ ನನಗನ್ಸಿದ್ದು ವಿಡಿಯೋ ಮೂಲಕ ಕ್ಷಮೆ. ಹೌದು, ಪ್ರಥಮ್ನವ್ರನ್ನ ನಾನು ಕೇಳಿದ್ದೀನಿ, ಅಲ್ಲೇ ಕೇಳಿದೆ, ಅವ್ರಿಗೆ ಬೇಸರ ಆಗಿರುತ್ತೆ. ಯಾಕಂದರೆ ನಿಮ್ಮ ಅಪ್ಪ ಚಪ್ಪಲಿ ಹೊಡೆದು ಹೊರಗಾಕಿದ್ರು ಅಂತ ಹೇಳಿದ್ದು ಅವ್ರಿಗೆ ನೋವು ತರಿಸಿರುತ್ತೆ ಅಂತ ನಾವಾದರೂ ಭಾವಿಸಿದ್ವಿ. ಸರಿ, ನನಗೆ ಸಬ್ ಇನ್ಸ್ಪೆಕ್ಟ್ರು ತಿಳಿಸ್ಕೊಟ್ರು, ಒಂದು ವಿಡಿಯೋ ಬೈಟ್ ಕೊಟ್ಬಿಡಿ ಸರ್. ಆಯಿತು ಸರ್, ಕೊಡೋಣ, ಅದಕ್ಕೇನಿಲ್ಲ ಅಂತೇಳಿ ಭಾಳ ಗೌರವವಾಗಿ ಏನು ಹೇಳ್ಬೇಕು ಅದು ಹೇಳಿ ಮುಗಿಸೋದು. ನಾನು ಹಿಂಗೆ ಕೈ ಕಟ್ಕೊಂಡಿದ್ದೀನಿ. ನಾನೇನಾರು ಮುಂದಕ್ಕೆ ಕಟ್ಟಿದರೆ ಎದ್ರಕೊಂಬಿಟ್ಟಾನೆ, ಕೈ ಮುಗಿದಿದ್ರೆ ಎದ್ರಕೊಂಬಿಟ್ಟಾನೆ. ಅದಕ್ಕೆ ನಾನು ಈಗ ನಿಂತಿದ್ದೆ. ಜೊತೆಗೆ ಆ ಮೊಬೈಲ್ ಚೆನ್ನಾಗಿರಲಿಲ್ಲ. ಆ್ಯಕ್ಚುಲಿ ಆ ವಿಡಿಯೋ ಮಾಡಿದ್ದು ಪ್ರಥಮ, ಬೇರೆ ಯಾರೂ ಅಲ್ಲಿ ಯಾವುದೋ ದೊಡ್ಡ ಕ್ಯಾಮ್ರಾ ಇಟ್ಕೊಂಡು ಯಾರೂ ಬಂದಿರಲಿಲ್ಲ. ಪ್ರಥಮ್ ಅವರು ಸುಮಾರಾಗಿರೋ ಒಂದು ಮೊಬೈಲಲ್ಲಿ ಅವರೇ ಅವ್ರಿಗೆ ಹೆಂಗೆ ಬೇಕಂಗೆ ಹೇಳಿಸ್ಕೊತಾಯಿದ್ರು. ಅವ್ರು ಹೇಳ್ದಂಗೆಲ್ಲ ನಾವು ಹೇಳೋಕೆ ಹೋಗಲಿಲ್ಲ. ನಮಗೇನು ತಿಳಿಯುತ್ತೋ ಅದನ್ನು ಆರಾಮಾಗಿ ಹಿಂಗೆ ನಿಂತ್ಕೊಂಡೇ ಹೇಳ್ತಿದ್ವಿ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದರೆ, ನಾವು ಆ ದಿನ 13ನೇ ತಾರೀಕು ಬೆಂಗಳೂರಿಗೆ ಹೋಗ್ತೀವಲ್ಲ, ಈ ಒಂದು ಫೋಟೋಗಳ್ನು ನಿಮ್ಗೆ ಹಾಕ್ತೀನಿ. 13ನೇ ತಾರೀಕು ನಾವು ಬೆಂಗಳೂರಿಗೆ ಹೋಗುವಾಗ ನಾನು ಮತ್ತು ನಮ್ಮ ಗೋವಿಂದರಾಜು ಬೆಳಗ್ಗೆನೇ ಹೊರಡ್ತೀವಿ. 160 ರೂಪಾಯಿ ಕೊಟ್ಬಿಟ್ಟು ತಿಪಟೂರು ರೈಲ್ವೆ ಸ್ಟೇಷನ್ನಿಂದ ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ನಾವು ಹೋಗ್ತೀವಿ ಈ ಒಂದು ಟಿಕೆಟಲ್ಲಿ. ಅದೇ ದಿನ ಸುಮಾರು 9:26 ರೈಲು ಬರುತ್ತೆ. ಅದರಲ್ಲಿ ಹತ್ಕೊಂಡು ಅವತ್ತು 130 ರೂಪಾಯಿ ಆನ್ಲೈನಲ್ಲಿ ನಾನು ಇದನ್ನು ತೊಗೊಂಡೆ ಟಿಕೆಟ. ಸೊ ಅವತ್ತು ಹೋಗಿ ರಿಟರ್ನ್ ಬರ್ತೀವಿ. ಅಲ್ಲಿಗೆ ಮ್ಯಾಟ್ರೇ ಕಲಾಸ್. ಸೊ ಹೋದ್ವಿ.